Hi hello friends, welcome to Sri Life Circle. ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಅಂದರೆ ಹೊಸ ವರ್ಷ. ಚೈತ್ರ ಮಾಸದ ಮೊದಲ ದಿನ ಹಿಂದೂಗಳಿಗೆ ಹೊಸ ವರ್ಷ. ಈ ವರ್ಷ ವಿಶ್ವಾವಸು ನಾಮ ಸಂವತ್ಸರ. ಯುಗಾದಿ ದಿನ ಮುಂಜಾನೆ 5 ಗಂಟೆಯಿಂದ 7:30ವರೆಗೂ ಪೂಜೆ ಮಾಡಿಕೊಳ್ಳಲು ಶುಭ ಸಮಯವಾಗಿದೆ. ಯುಗಾದಿ ದಿನ ಏನಾದರೂ ಹೊಸ ವಸ್ತುಗಳನ್ನು ಖರೀದಿಸಿ ತಂದರೆ ಮನೆಗೆ ಶ್ರೇಯಸ್ಸು ಎಂದು ಹೇಳಲಾಗುತ್ತದೆ. ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯೊಳಗೆ ಅರಿಶಿಣ, ಬೆಲ್ಲ, ಉಪ್ಪು, ಬಂಗಾರ, ಬೆಳ್ಳಿ, ದೇವರ ವಿಗ್ರಹ ಸೇರಿದಂತೆ ಮಂಗಳಕರ ಯಾವುದಾದರೂ ವಸ್ತುವನ್ನು ಮನೆಗೆ ತಂದರೆ ವರ್ಷವೆಲ್ಲ ಮನೆಯಲ್ಲಿ ಧನಾತ್ಮಕ ಶಕ್ತಿ ತುಂಬಿರುತ್ತದೆ. ಯುಗಾದಿ ದಿನ ಏನೆಲ್ಲ ಕೆಲಸಗಳು ಮಾಡಬೇಕು ಅಂತ ನೋಡೋಣ. ಹಾಗೆ ಏನೆಲ್ಲ ಕೆಲಸ ಮಾಡಬಾರದು ಅಂತಲೂ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. ಹೊಸ ವರ್ಷದ ದಿನ ಏನೆಲ್ಲ ಮಾಡಬೇಕು ಅಂತ ನೋಡೋಣ. ಯುಗಾದಿ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನಿದ್ರೆಯಿಂದ ಎದ್ದೇಳಬೇಕು. ಸೂರ್ಯೋದಯಕ್ಕೂ ಮುಂಚೆ ಸ್ನಾನ ಮಾಡಿ ಮನೆ ಶುಭ್ರ ಮಾಡಿ ರಂಗೋಲಿ ಹಾಕಬೇಕು. ಯುಗಾದಿ ದಿನ ತಪ್ಪದೆ ಅಭ್ಯಂಗ ಸ್ನಾನ ಮಾಡಬೇಕು. ಎಣ್ಣೆ ಹಚ್ಚಿ ಸೀಗೆಕಾಯಿಯಿಂದ ಸ್ನಾನ ಮಾಡೋದ್ರಿಂದ ವರ್ಷವೆಲ್ಲ ದೇಹಾರೋಗ್ಯ ಉತ್ತಮವಾಗಿರುತ್ತದೆ. ಹೊಸ ಬಟ್ಟೆಗಳನ್ನು ಧರಿಸಬೇಕು. ಮನೆಯ ಬಾಗಿಲಿಗೆ ಮಾವಿನ ಎಲೆ ತೋರಣ ಜೊತೆಗೆ ಬೇವಿನ ಚಿಕ್ಕ ಕೊಂಬೆಗಳು ಕಟ್ಟಬೇಕು. ಮನೆ ದೇವರ ಪೂಜೆ ಮಾಡಬೇಕು. ನೈವೇದ್ಯವಾಗಿ ಬೇವಿನ ಹೂ, ಬೆಲ್ಲ ಸೇರಿದಂತೆ ಸಿಹಿಯೊಂದು ಇಡಬೇಕು. ಸಂಜೆಯು ದೇವರಿಗೆ ದೀಪಾರಾಧನೆ ಮಾಡಬೇಕು. ಯುಗಾದಿ ದಿನ ಯಾರಿಗಾದರೂ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿದರೆ ಒಳ್ಳೆಯದು. ಇದಿಷ್ಟು ಹೊಸ ವರ್ಷದ ದಿನ ಏನೆಲ್ಲ ಮಾಡಬೇಕು ಅಂತ. ಇನ್ನು ಯಾವ ಕೆಲಸಗಳನ್ನು ಮಾಡಲೇಬಾರದು ಎಂದು ನೋಡೋಣ. ಯುಗಾದಿ ದಿನ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಸೇವಿಸಬಾರದು. ಮನೆಯಲ್ಲಿ ವಾದ ಜಗಳ ಮಾಡಬಾರದು. ಬೇರೆಯವರ ಜೊತೆ ಮುನಿಸು ಮಾಡಿಕೊಳ್ಳಬಾರದು. ಈ ದಿನ ಬೇರೆಯವರಿಗೆ ಸಾಲ ಕೊಡುವುದು ಅಥವಾ ತೆಗೆದುಕೊಳ್ಳುವುದು ಸಹ ಮಾಡಬಾರದು. ಬೇರೆಯವರಿಗೆ ಅಡುಗೆಗೆ ಬಳಸುವ ದಿನಸಿ ಪದಾರ್ಥಗಳನ್ನು ಸಹ ನೀಡಬಾರದು. ಕೂದಲು ಕತ್ತರಿಸುವುದು, ಉಗುರು ಕಟ್ ಮಾಡುವುದು ಇಂತಹ ಕೆಲಸಗಳು ಸಹ ಮಾಡಬಾರದು. ದೇವರಿಗೆ ದೀಪ ಬೆಳಗಿಸಿದ ನಂತರ ಕಸ ಗುಡಿಸಬಾರದು. ಯುಗಾದಿ ದಿನ ನೀವು ಇದನ್ನೆಲ್ಲ ನೆನಪಿಟ್ಟುಕೊಂಡು ಹೊಸ ವರ್ಷ ಬರಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.